ಕರ್ನಾಟಕ_ಶಾಸ್ತ್ರೀಯ_ಸಂಗೀತ_ಪ್ರಾಥಮಿಕ_ಹಂತ_ಜ್ಯೂನಿಯರ್, ಶಾಸ್ತ್ರವಿಭಾಗ_ಪತ್ರಿಕೆ, ಅಧ್ಯಾಯ1 ಸಂಗೀತದ ಹಿರಿಮೆ. ವಿಭಾಗ 5 ಸಂಗೀತ ಮತ್ತು ವೈದ್ಯ. ವೈದ್ಯಶಾಸ್ತ್ರದಲ್ಲಿ ಸಂಗೀತದ ಮಹತ್ತರ ಪಾತ್ರವನ್ನು ಗುರುತಿಸಬಹುದು. ಕಲಾವಿದ ಹಾಡುವಾಗ ಅವನ ಶಾರೀರ, ಶರೀರ, ಶ್ರವಣೇಂದ್ರಿಯ, ಶ್ವಾಸಕೋಶ, ಮನಸ್ಸು ಹೀಗೆ ಹಲವಾರು ಅಂಗಗಳು ಕ್ರಿಯಾಶೀಲವಾಗಿರುತ್ತವೆ. ಒಂದು ನಿಷ್ಕ್ರಿಯವಾದರೂ ಮಾನಸಿಕ ಆರೋಗ್ಯಕ್ಕೆ ಧಕ್ಕೆಯಾಗುವ ಸಾಧ್ಯತೆ ಇದೆ. ಅಲ್ಲದೆ ಸಂಗೀತ ಹಲವು ಕಾಯಿಲೆಗಳಿಗೂ ಚಿಕಿತ್ಸಾ ವಿಧಾನದಲ್ಲಿದೆ. ಈ ಬಗೆಯ ಚಿಕಿತ್ಸಾ ವಿಧಾನ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಪ್ರಯೋಗದಲ್ಲಿದೆ. ಮೊದಲನೆಯದು ಸಂಗೀತ ಮತ್ತು ಶರೀರಶಾಸ್ತ್ರ. ಮಾನವನ ಶರೀರದ ಬೆಳವಣಿಗೆಯಲ್ಲಿ ಸಂಗೀತದ ಪಾತ್ರವು ಹಿರಿದು. ಶ್ವಾಸಕೋಶಗಳ ಆರೋಗ್ಯಕರ ಬೆಳವಣಿಗೆ, ಸಬಲವಾದ ಹೃದಯಕ್ಕೆ, ಸಮಸ್ಥಿತಿಯಲ್ಲಿರುವ ಮಾನಸಿಕ ಚೈತನ್ಯಕ್ಕೆ, ನರನಾಡಿಗಳ ಚಲನೆಗೆ ಸಂಗೀತ ಸಾಧನೆಯು ಸಹಕರಿಸುತ್ತದೆ. ಒಟ್ಟಿನಲ್ಲಿ ಹೇಳುವುದಾದರೆ ಮನುಷ್ಯನ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಹತೋಟಿಯಲ್ಲಿಡುವ ಸುಲಭ ಮಾರ್ಗವೆಂದರೆ ಸಂಗೀತಾಭ್ಯಾಸ. ಪ್ರಕೃತಿದತ್ತವಾದ ಮಾನವನ ಶರೀರದ ಹಲವಾರು ಅಂಗಗಳು, ಮುಖ್ಯವಾಗಿ ಶಾರೀರ, ಶ್ರವಣೇಂದ್ರಿಯ, ಶ್ವಾಸಕೋಶಗಳನ್ನು ಅಧಿಕೃತವಾಗಿ ಬಳಸದಿದ್ದಲ್ಲಿ ಅವುಗಳ ಶಕ್ತಿಯು ಕ್ರಮೇಣ ಕುಂದುತ್ತಾ ಬಂದು ನಶಿಸಿ ಹೋಗಲೂಬಹುದು. ಈ ಕಾರಣದಿಂದಾಗಿ ಸಂಗೀತ ಕಲಾಭ್ಯಾಸಿಗಳಿಗೆ ಶಾರೀರ ನಷ್ಟವಾಗುವುದಲ್ಲದೆ ಅವನ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಕೊರತೆಯಾಗಬಹುದೆಂಬ ನಿಟ್ಟಿನಲ್ಲಿ ಸಂಗೀತ ಕಲೆಯು ಪ್ರತಿಯೊಬ್ಬರಿಗೂ ಅವಶ್ಯಕವೆನಿಸುತ್ತದೆ. ಎರಡನೆಯದು ಸಂಗೀತ ಮತ್ತು ಮನೋವಿಜ್ಞಾನ.
ಸಂಗೀತವು ಮನಸ್ಸಿಗೆ ನೆಮ್ಮದಿಯನ್ನು ನೀಡುವ ಲಲಿತ ಕಲೆಗಳಲ್ಲಿ ಒಂದಾಗಿದೆ. ಮಾನಸಿಕ ಒತ್ತಡಗಳನ್ನು ಸಂಗೀತದ ಮೂಲಕ ಪರಿಹರಿಸುವ ಪ್ರಯೋಗಗಳು ಮನೋವಿಜ್ಞಾನದಲ್ಲಿ ಇತ್ತೀಚೆಗೆ ಅಧಿಕ ಪ್ರಮಾಣದಲ್ಲಿ ನಡೆಯುತ್ತಿದೆ. ಮಾನಸಿಕ ಬೆಳವಣಿಗೆಯು ಪುಷ್ಟಿಕರವಾದಾಗ ಶಿಸ್ತು ಸಂಗೀತಾಭ್ಯಾಸಿಗಳಲ್ಲಿ ತಾನಾಗಿಯೇ ಏರ್ಪಾಡಾಗುವುದು. ಬುದ್ಧಿಭ್ರಮಣೆಯಾದ ವ್ಯಕ್ತಿ ಮಧುರವಾದ ಸಂಗೀತವನ್ನು ನಿಯಮಿತವಾಗಿ ಆಲಿಸುವುದರಿಂದ ಬುದ್ಧಿ ಸ್ಥಿಮಿತಕ್ಕೆ ಬರುವ ಸಾಧ್ಯತೆ ಇದೆ. ಅಲ್ಲದೆ ಮನಸ್ಸಿಗೆ ಅಲೌಕಿಕ ಆನಂದವನ್ನು ನೀಡುತ್ತದೆ. ಮನುಷ್ಯ ತನ್ನ ಬೇಸರವನ್ನು ಕಳೆಯಲು ಸಂಗೀತ ಸಹಕಾರಿಯಾಗಿದೆ. ಮಾನಸಿಕ ಒತ್ತಡ, ರಕ್ತದ ಒತ್ತಡ ಇದನ್ನು ತಹಬದಿಗೆ ತರಲು ಸಂಗೀತದಿಂದ ಮಾತ್ರ ಸಾಧ್ಯ. ಕರ್ನಾಟಕ ಸರ್ಕಾರ ಪರೀಕ್ಷಾ ಮಂಡಳಿ. ಪ್ರಶ್ನೆ: ಸಂಗೀತ ಮತ್ತು ಶರೀರಶಾಸ್ತ್ರ. 2 ಅಂಕಗಳು. ಉತ್ತರ: ಸಂಗೀತವು ಎಲ್ಲರಿಗೂ ಆಹ್ಲಾದವನ್ನುಂಟು ಮಾಡುವ ಧ್ವನಿ ವಿಶೇಷ ಹಾಗೂ ವಿದ್ಯೆ. ಶಬ್ದಕ್ಕೆ ನಾದವೆಂಬ ಹೆಸರು. ನಾದದಲ್ಲಿ 2 ವಿಧ. ಮೊದಲನೆಯದು ಅನಾಹತನಾದ, ಎರಡನೆಯದು ಆಹತನಾದ. ಅನಾಹತನಾದವು ಮಾನವನ ಶರೀರದ ಮೂಲಾಧಾರದಿಂದ ಹೊರಡುವ ಶಬ್ದ. ಇದು ಯೋಗಿಗಳಿಗೆ ಮಾತ್ರ ಕೇಳಿಸುತ್ತದೆ. ಆಹತನಾದವು ಮಾನವನ ಪ್ರಯತ್ನದಿಂದ ಬಹಿರಂಗವಾಗುವ ಶಬ್ದ. ಒಂದು ಕಾರಣವಾದರೆ ಮತ್ತೊಂದು ಅದರ ಪರಿಣಾಮ. ಪ್ರಾಣಾಗ್ನಿ ಮತ್ತು ಪ್ರಾಣವಾಯು ಸಂಯೋಗದಿಂದ ನಾದವು ಉಂಟಾಗುತ್ತದೆ. ಸಂಗೀತವು ಮಾನವ ಶರೀರದ ಹೃದಯವನ್ನು ನೇರವಾಗಿ ಮುಟ್ಟುವ ಲಲಿತಕಲೆ. ಶಾರೀರ ಸಂಪತ್ತು ವಿದ್ವಾಂಸನೆನಿಸಿಕೊಳ್ಳಲು, ಒಳ್ಳೆಯ ಗಾಯಕನಾಗಲು ಅತ್ಯವಶ್ಯಕ. ನಮ್ಮ ಶರೀರದ ಎಲ್ಲ ಅಂಗಗಳು ಸಂಗೀತಕ್ಕೆ ಸ್ಪಂದಿಸುತ್ತವೆ ಹಾಗೂ ಹಾಡಿಕೆ ಉತ್ಕೃಷ್ಟವಾಗಿರಲು ಶರೀರದ ಸದೃಢತೆ ಹಾಗೂ ಕೆಲವು ಉನ್ನತ ಅಂಶಗಳು ಕಾರಣವಾಗಿವೆ. ಈ ಕಾರಣದಿಂದ ಸಂಗೀತ ಹಾಗೂ ಶರೀರಶಾಸ್ತ್ರ ಪರಸ್ಪರ ಒಂದನ್ನೊಂದು ಅವಲಂಬಿಸಿದೆ. ವಿಭಾಗ 6, ಸಂಗೀತ ಮತ್ತು ಗಣಿತಶಾಸ್ತ್ರ.
ಸಂಗೀತ ಹಾಡುವಾಗ ಹ್ರಸ್ವ ದೀರ್ಘಗಳನ್ನು ನಿಯಂತ್ರಣದಲ್ಲಿಡಲು ತಾಳಗಳು ಸಹಕಾರಿಯಾಗಿವೆ. ತಾಳಾಕ್ಷರಗಳು, ಲಯ ಅಂದರೆ ವೇಗದ ನಿಯಂತ್ರಣ, ಮೂರು ಕಾಲಗಳು, ಸ್ವರಗಳ ಜೋಡಣೆ, ಮುಕ್ತಾಯ ಸ್ವರಗಳು ಇವು ಗಣಿತಕ್ಕೆ ಸಂಬಂಧಿಸಿದ ವಿಷಯ. ಸಂಗೀತಕ್ಕೂ ಗಣಿತಕ್ಕೂ ನಿಕಟ ಸಂಬಂಧವಿದೆ. ಲಯವು ಸಂಗೀತಾರ್ಥಕ್ಕೆ ವಾಹಕ. ಲಯವೆಂದರೆ ಎರಡು ಅಕ್ಕಪಕ್ಕದ ಅಕ್ಷರಗಳಲ್ಲಿ, ಪದಗಳಲ್ಲಿ ಅಥವಾ ಸ್ವರಗಳಲ್ಲಿ, ಸ್ವರ ಸಮೂಹಗಳಲ್ಲಿ ನಡುವೆ ಇರುವ ಕಾಲಪ್ರಮಾಣ ಎಂದರ್ಥ. ಉಸಿರು ಒಡಲಿನಲ್ಲಿರುವಂತೆ ತಾಳವು ಸಂಗೀತದಲ್ಲಿ ಅಡಕವಾಗಿರುವುದು. ಉಸಿರಿಲ್ಲದೆ ಸಜೀವ ವಸ್ತುಗಳಿಲ್ಲ, ತಾಳವಿಲ್ಲದೆ ಸಂಗೀತವಿಲ್ಲ. ಸಂಗೀತದಲ್ಲಿ ಗಣಿತದ ಅವಶ್ಯಕತೆ ಬಹಳವಾಗಿ ಉಂಟು. ತಾಳವಿದ್ದಲ್ಲಿ ಗಣಿತವು ಇದ್ದೇ ಇರುವುದು. ಇಲ್ಲಿ ಸ್ವರಗಳು ನಿರಂತರವಾಗಿ ಕಾಲವಾಹಿನಿಯಲ್ಲಿ ಚಲಿಸುತ್ತದೆ. ಗೀತ ಪ್ರಮಾಣವನ್ನು ಅಳೆಯುವ ಹಾಗೂ ಗಾನಕ್ರಿಯೆಯ ಅಂಶಗಳನ್ನು ಸಂಬಂಧಿಸುವ ತಂತ್ರವು ತಾಳ. ತಾಳಜ್ಞಾನವು ಗೀತಗಾಯನಕ್ಕೆ ಬಹಳ ಮುಖ್ಯ. ನಿಯತವಾದ, ನಿಶ್ಚಿತವಾದ, ಎಡಬಿಡದ ಆವರ್ತಗಳಲ್ಲಿ ಸಂಗೀತ ರಚನೆಯನ್ನು ಅಳೆಯುವುದು ನಮ್ಮ ಸಂಗೀತದ ವಿಶಿಷ್ಟವಾದ ತಂತ್ರ. ಇದರ ಹಿನ್ನೆಲೆಯಲ್ಲಿ ಸಂಗೀತ ರಚನೆಯ ಆಕೃತಿಯನ್ನು ನಿರ್ಣಯಿಸುವುದು ಅಸದೃಶವಾದ ಗಾನಕ್ರಿಯೆಗಳು. ಮಾತು ಸಹಿತವಾದ ಧಾತುವಿನಲ್ಲಿ ಇದು ಅನಿವಾರ್ಯ, ಅತ್ಯವಶ್ಯಕ. ಅಂತೆಯೇ ಪಲ್ಲವಿ ಹಾಡಿಕೆಯಲ್ಲಾಗಲಿ, ಕಲ್ಪನಾಸ್ವರಗಳನ್ನು ಹಾಡುವುದರಲ್ಲಾಗಲಿ ತಾಳಜ್ಞಾನ ಅಂದರೆ ಇದರ ಗಣಿತದ ಜ್ಞಾನ ಹತೋಟಿ ಅತಿ ಮುಖ್ಯವಾದುದು ಎಂದ ಮೇಲೆ ಸಂಗೀತಕ್ಕೂ ಗಣಿತಕ್ಕೂ ಇರುವ ನಿಕಟ ಸಂಬಂಧ ವೇದ್ಯವಾಗುತ್ತದೆ. ತಾಳವಿದ್ದಲ್ಲಿ ಗಣಿತವೂ ಇದ್ದೇ ಇರುವುದರಿಂದ ತಾಳದ ವ್ಯವಹಾರದಿಂದ ಕಲಾವಿದನ ಬುದ್ಧಿಮತ್ತೆ ಹೆಚ್ಚು ತೀಕ್ಷ್ಣವಾಗುವುದು. ಹರಿ ಓಂ. ಶ್ರೀಕೃಷ್ಣಾರ್ಪಣಮಸ್ತು.